ಇವ್ರು ಹೇಳಿದ್ದು ಇಸ್ರೇಲ್ ಹತ್ರ ಕ್ರೆಡಿಬಲ್ ಇನ್ಫಾರ್ಮೇಷನ್ ಇತ್ತು, ಸ್ವಲ್ಪ ದಿವಸ ನಾವು ಸುಮ್ಮನಿದ್ದಿದ್ರೆ 9 ಅಣುಬಾಂಬ್ಗಳನ್ನು ತಯಾರಿಸುವಷ್ಟು ಎನ್ರಿಚ್ಡ್ ಯುರೇನಿಯಮನ್ನು ಇರಾನ್ ಹೊಂದುತ್ತಿತ್ತು ಅಂತ. ಎನ್ರಿಚ್ಡ್ ಯುರೇನಿಯಮನ್ನು 9 ಅಣುಬಾಂಬ್ ತಯಾರಿಸೋದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಯುರೇನಿಯಮನ್ನು ಎನ್ರಿಚ್ ಮಾಡ್ಕೊಳ್ಳೋದಕ್ಕೆ ಅವ್ರು ತಯಾರಿ ಮಾಡಿಕೊಂಡಿದ್ರು. ಈಗ ನಾವು ಹೊಡೆದು ಮುಗಿಸಿದ್ದೀವಿ, ಈಗ ಅವ್ರಿಗೆ ಮಾಡೋದಕ್ಕಾಗೋದಿಲ್ಲ ಅಂತ. ಈ 60% ಪ್ಯೂರ್ ಯುರೇನಿಯಂ ಇದೆಯಲ್ಲ, ಅದರಲ್ಲಿ ಅಣು ವಿದ್ಯುತ್ತನ್ನು ತಯಾರಿಸಬಹುದು. ವಿದ್ಯುತ್ತು ನಮ್ಮ ಕೈಗಾಯೆಲ್ಲ ಇದೆಯಲ್ಲ ಆ ಥರದ್ದು. ಅದನ್ನು ಮತ್ತಷ್ಟು ಪ್ಯೂರ್ ಮಾಡಿ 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 90% ಪ್ಯೂರಿಟಿಗೆ ತಂದಾಗ ಅದರಲ್ಲಿ ಬಾಂಬ್ ತಯಾರಾಗತ್ತೆ. ಇರಾನ್ ಈಗಲೂ ಹೇಳೋದು ನಮಗೆ ಬಾಂಬ್ ತಯಾರಿಸುವ ಉದ್ದೇಶ ಇಲ್ಲ, ನಾವಿದನ್ನೆಲ್ಲ ಮಾಡ್ತಾ ಇರೋದು ಕಡಿಮೆ ಖರ್ಚಿನಲ್ಲಿ ವಿದ್ಯುತ್ತನ್ನು ತಯಾರಿಸೋದಕ್ಕೆ ಮಾಡ್ತಿದ್ದೀವಿ ಅಂತ, ಕಡಿಮೆ ಖರ್ಚಿನಲ್ಲಿ ವಿದ್ಯುತ್ತನ್ನು ತಯಾರಿಸೋದಕ್ಕೆ ಅಂತ ಇರಾನ್ ಹೇಳುತ್ತೆ. ಬಟ್ ಜಗತ್ತು ನಂಬೋದಕ್ಕೆ ತಯಾರಿಲ್ಲ, ವೆಸ್ಟರ್ನ್ ವರ್ಲ್ಡ್ ನಂಬೋದಕ್ಕೆ ತಯಾರಿಲ್ಲ. ಅದನ್ನು ನೀವು ಮಾಡ್ತಾ ಇರೋದೇ ಇಸ್ರೇಲನ್ನು ಧ್ವಂಸ ಮಾಡೋದಕ್ಕೆ ಅಂತ. ಇಸ್ರೇಲ್ ಇರಕೂಡ್ದು ಅನ್ನುವಂಥ ಮನಸ್ಥಿತಿಯಲ್ಲಿರುವ ಇಸ್ಲಾಮಿಕ್ ರಾಷ್ಟ್ರಗಳ ಪೈಕಿ ಪ್ರಮುಖವಾದದ್ದು ಇರಾನ್. ಆ್ಯಂಡ್ ಎನ್ರಿಚ್ಡ್ ಯುರೇನಿಯಂ ಇದೆಯಲ್ಲ, ಅದರ ಪವರು ಮೊನ್ನೆ ಎಲ್ಲ ಓದ್ತಾ ಇದ್ದೆ ನಾನು, 4 kg uranium ಒಂದು ಸಬ್ಮೆರಿನನ್ನು, ಅಂದರೆ ನ್ಯೂಕ್ಲಿಯರ್ ಸಬ್ಮೆರಿನನ್ನು 4 kg ಅಷ್ಟೇ ಯುರೇನಿಯಂ ಒಂದು ನ್ಯೂಕ್ಲಿಯರ್ ಸಬ್ಮೆರಿನನ್ನು 30 ವರ್ಷ ನಿರಂತರವಾಗಿ ಓಡಿಸಬಲ್ಲದಂತೆ. 4 kg uranium 30 ವರ್ಷ ಒಂದು ಸಬ್ಮೆರಿನನ್ನು ಓಡಿಸಬಲ್ಲದು ಅಂದರೆ ಅದರಲ್ಲಿರೋ ತಾಕತ್ತೆಷ್ಟು ಯೋಚನೆ ಮಾಡಿ ನೀವು. You just imagine ಎಷ್ಟು ತಾಕತ್ತು ಅದರದ್ದು ಅಂತ. ಆ ಎನ್ರಿಚ್ಮೆಂಟನ್ನು ನಾವು ಇರಾನಿಗೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಇಸ್ರೇಲ್ ಸ್ಪಷ್ಟವಾಗಿ ನಿರ್ಧಾರ, ಈಗಿಂದಲ್ಲ, ಅದರದ್ದು ತುಂಬ ಹಳೆಯ ನಿರ್ಧಾರ. ಇಸ್ರೇಲ್ ಆ ಪ್ರಯತ್ನವನ್ನು ಮಾಡ್ತಾ ಇದ್ದಾಗ ಬೆಂಜಮಿನ್ ನೆತನ್ಯಾಹು ಸೀನ್ನಲ್ಲೇ ಇರಲಿಲ್ಲ. ಇದೆಲ್ಲವೂ ಆದ ನಂತರವೂ ಒಂದು ಪ್ರಶ್ನೆ ಬರುತ್ತೆ. ನಾವು ಮ್ಯಾಪ್ ತೋರಿಸಿದ್ವಿ ನಿಮಗೆ, ಮಿಡ್ಲ್ ಈಸ್ಟ್ ಮ್ಯಾಪ್, ಎಲ್ಲಿ ಇಸ್ರೇಲ್ ಇದೆ, ಎಲ್ಲಿ ಇರಾನ್ ಇದೆ. ಇರಾನ್ ಮೇಲೆ ದಾಳಿ ಮಾಡಬೇಕು ಅಂದರೆ ಇಸ್ರೇಲು ಸಿರಿಯಾ ದಾಟ್ಕೊಂಡು ಇರಾಕ್ ದಾಟ್ಕೊಂಡು ಹೋಗಬೇಕು. ಹೆಂಗೆ ಹೋದರು? ಇರಾನಿನ ಏರ್ ಡಿಫೆನ್ಸ್ ಸಿಸ್ಟಮನ್ನು ಮೊಸಾದ್ ಧ್ವಂಸಗೊಳಿಸಿತ್ತು, we can understand. ಸಿರಿಯಾದ air defence system ಏನು ಮಾಡ್ತಿತ್ತು, ಇರಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಏನು ಮಾಡ್ತಿತ್ತು? ಒಂದಲ್ಲ ಎರಡಲ್ಲ 200 ಯುದ್ಧ ವಿಮಾನಗಳು ತಮ್ಮ ದೇಶದ ಮೇಲೆ ಹಾರಿ ಹೋಗುವುದಕ್ಕೆ ಸಿರಿಯಾ ಇರಾಕ್ಗಳು ಹೆಂಗೆ ಬಿಟ್ಟವು ಅನ್ನೋ ಪ್ರಶ್ನೆ ಸಹಜವಾಗಿ ಬರುತ್ತೆ. ಯಾಕೆ ಅಂದರೆ ಅವು ಕೂಡ ಮುಸ್ಲಿಂ ರಾಷ್ಟ್ರಗಳೇ. ಈ ಜಗತ್ತಿನ ನಕಾಶೆಯಲ್ಲಿ ಇಸ್ರೇಲ್ ಇರಕೂಡ್ದು ಅಂತ ಬಯಸ್ತಾ ಇರುವ ರಾಷ್ಟ್ರಗಳೇ, ಹೆಂಗೆ ಬಿಟ್ವು ಅವು?
ಇಸ್ರೇಲಿನ ಸುತ್ತಲಿನ ಇಸ್ಲಾಮಿಕ್ ರಾಷ್ಟ್ರಗಳಿಗೆ ಅರ್ಥ ಆಗಿದೆ, ನಾವು ಏನು ಅಂಗಿ ಹರ್ಕೊಂಡ್ರೂ ಇಸ್ರೇಲಿಗೆ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ. ಒಂದಾದ ನಂತರ ಒಂದರಂತೆ ರಾಷ್ಟ್ರಗಳು ಇಸ್ರೇಲ್ನ ಜೊತೆಗೆ ಸಂಬಂಧವನ್ನು ಸುಧಾರಿಸಿಕೊಳ್ತಾ ಇದ್ದಾವೆ. ಈಜಿಪ್ಟ್ ಆಗಿದೆ, ಜೋರ್ಡನ್ ಆಗಿದೆ, ಸಿರಿಯಾನೂ ಆಗಿದೆ. ಹಾಗೆ ಸಿರಿಯಾನೂ ಆಗಿದೆ. ಸಿರಿಯಾದನ್ನು ಅಧ್ಯಕ್ಷ ಆಗಿದ್ದುಕೊಂಡು ಸಿರಿಯಾನ ಯಾರು ನಡೆಸ್ಕೊಂಡು ಹೋಗ್ಬೇಕು ಅಂತ ಅಮೆರಿಕ ಡಿಸೈಡ್ ಮಾಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.